Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು 4 kg ಚಿಕನ್ ಯಾವ ರೀತಿ ಮಾಡೋದಂತ ನೋಡಿಸ್ತಾ ಇದ್ದೀನಿ, ಬನ್ನಿ. ಈರುಳ್ಳಿ ಒಂದು 4 ಹಾಕ್ಕೊಂಡಿದ್ದೀನಿ, ಹಸಿಮೆಣ್ಸಿನ್ಕಾಯಿ ಒಂದು 10-15. ಇದು 4 kg ಚಿಕನ್ಗೆ ಇದು ಹಾಕ್ತಾಯಿರೋದು. ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಚೆನ್ನಾಗಿ ಫ್ರೈ ಆಗಬೇಕು.
చాలా.
ಎಣ್ಣೆ ಒಂದು ಸ್ವಲ್ಪ ಹಾಕಿದ್ದೀನಿ.
ಒಣಗಕ್ಕೆ
ಫ್ರೈ ಆಗಲಿ ಚೆನ್ನಾಗಿ. ಮೆಣಸು ಸ್ವಲ್ಪ, ಚಕ್ಕೆ ಲವಂಗದ ಪುಡಿ ಸ್ವಲ್ಪ, ಮತ್ತು ಅರಿಶಿನ ಸ್ವಲ್ಪ, ಬೆಳ್ಳುಳ್ಳಿ ಒಂದು ಸ್ವಲ್ಪ ಜಾಸ್ತಿನೇ ಹಾಕಬೇಕು. ಮೇನ್ ಇರೋದೇ ಶುಂಠಿ ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಶುಂಠಿ. ಇದೆಲ್ಲನೂ ನುಣ್ಣಗೆ ಪೇಸ್ಟ್ ಮಾಡ್ಕೊಳೋಣ. ಇದು ನುಣ್ಣಗೆ ಪೇಸ್ಟ್ ಮಾಡ್ಕೊಂಡ್ರಲ್ಲ ಆಗಲೇ. ಮತ್ತು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊಬೇಕು. ಇದ್ರ ಖಾರ ಪುಡಿ ಹಾಕ್ಕೊಳ್ಳೋಣ.
ಗೊತ್ತಾಗೋದು ಬೇಕಲ್ಲ.
ನಾವು ಫ್ರೈ ಮಾಡ್ಕೊಂಡಿದ್ರಲ್ಲ ಅದು ಹಾಕೋದು, ಅದು ಮಾಡಿಕೊಂಡು ಪೇಸ್ಟ್ ಮಾಡ್ಕೊಳೋಣ. ಆಮೇಲೆ ನಾನು ಅದ್ರ ಇದು ಹಂಗೆ ನುಣ್ಣಗೆ ಪೇಸ್ಟ್ ಮಾಡ್ಕೊಂಡ್ರಲ್ಲ ಅದನ್ನು ಈರುಳ್ಳಿ ಬೆಳ್ಳುಳ್ಳಿ ಎಲ್ಲನೂ. ಈಗ ಧನಿಯಾ ಪುಡಿ ಒಂದು 4 ಟೇಬಲ್ ಸ್ಪೂನ್ ಧನಿಯಾ ಪುಡಿ ಹಾಕ್ಕೊಬೇಕು. ಜಾಸ್ತಿ ಧನಿಯಾ ಪುಡಿ ಹಾಕಿದ್ರೂ ಚೆನ್ನಾಗಿರಲ್ಲ. ಒಂದು 4 ಟೇಬಲ್ ಸ್ಪೂನ್ ಹಾಕ್ಕೊಂಡ್ರೆ ಸಾಕು ಇದಕ್ಕೆ. ಇದನ್ನು ಪೇಸ್ಟ್ ಮಾಡ್ಕೊಳೋಣ. ಸ್ವಲ್ಪ ನೀರು ಹಾಕಿ.
ಅದು ಸಾಕು ಮಕ್ಕಳು ಮಾಡುತ್ತಾನೆ. ನಾನು ಹೇಳಿದ್ದು ಅದು.
ಈ ಥರ ಪೇಸ್ಟ್ ಆಗಬೇಕು. ಇದು 4 kg ಚಿಕನ್ಗೆ ಇದು.
ಎಣ್ಣೆ ಒಂದು ಸ್ವಲ್ಪ, ಒಗ್ಗರಣೆ ಹಾಕಬೇಕಲ್ವ ಚಿಕನ್, ಅದಕ್ಕೆ ಎಣ್ಣೆ ಸ್ವಲ್ಪ, ಮತ್ತು ಸಾಸಿವೆ, ಮತ್ತು ನಾವು ಚಿಕನ್ ತೊಳೆದಿಟ್ಕೊಂಡಿದ್ದೀರಲ್ಲ ಅದು ಹಾಕ್ಕೊಳ್ಬೇಕು. ಅದು ಚೆನ್ನಾಗಿ ಫ್ರೈ ಆಗಬೇಕು ಎಣ್ಣೆಯಲ್ಲಿ. ಮತ್ತು ಹೆಸ್ರು ಕಾಳು ಒಂದು ಸ್ವಲ್ಪ, ಉಪ್ಪು ರುಚಿಯ ಉಪ್ಪು ಒಂದು ಸ್ವಲ್ಪ ಹಾಕಬೇಕು. ಅದು ಮಟನ್ಗೆಲ್ಲ ಚಿಕನ್ಗೆಲ್ಲ ಚೆನ್ನಾಗಿ ಹಿಡಿಬೇಕಲ್ವ, ಅದಕ್ಕೋಸ್ಕರ ಹಾಕೋದದು. ಇದು ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಬೇಕು, ಮಟನ್ ಗಟ್ಟಿ ಬರಬೇಕಿದು. ಗಟ್ಟಿ ಬಂದಿದ್ರೆ ಆಗಿದೆ ಅಂತ. ನೋಡಿ, ಈಗ ನಾವು ರುಬ್ಕೊಂಡಿದ್ರಲ್ಲ ಮಸಾಲೆ, ಅದು ಹಾಕೋಣ ಬನ್ನಿ. ನಾವು ಬೇಕಾದರೆ ಸ್ವಲ್ಪ ನೀರು ಹಾಕ್ಕೊಬೇಕು, ಅಷ್ಟು ನೀರು ಹಾಕ್ಕೊಂಡ್ರೂ ಚೆನ್ನಾಗಿರಲ್ಲ. ಇದೊಂದು 4 ವಿಸಿಲ್ ಕೂಗಲಿ, 4 ವಿಸಿಲ್ ಕೂಗಿಸ್ಕೊಬೇಕು. ನೋಡಿ, ಈಗ ಬೆಂದಿದೆ ಅದು. ತುಂಬ ಟೇಸ್ಟಿಯಾಗಿರುತ್ತೆ ಈ ರೀತಿ ಮಾಡಿದ್ರೆ ಚಿಕನ್ ಸಾಂಬಾರು ಸೂಪರಾಗಿರುತ್ತೆ. ನೋಡಿ, ಬೆಂದಿದೆ ಈಗ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Bye bye, thank you.